ನಮಸ್ಕಾರ ಸ್ನೇಹಿತರೆ, SC ST ಕಮ್ಯುನಿಟಿಗೆ ಸೇರಿದ್ದ ಪ್ರಸಿದ್ಧ ನಟ ನಟಿಯರು ಯಾರು, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರ್ಯಾರು ಈ ಪಟ್ಟಿಯಲ್ಲಿದ್ದಾರೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಕುತೂಹಲಕಾರಿ ಆಗಿರುವಂತಹ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಶಿಕುಮಾರ್ ಕನ್ನಡ ಸಿನಿಮಾ ಇಂಡಸ್ಟ್ರಿಯ 90ರ ದಶಕದ ಸುಪ್ರೀಂ ಹೀರೋ ಶಶಿಕುಮಾರ್ ಕನ್ನಡ ಸೇರಿದಂತೆ ವಿವಿಧ ಭಾಷೆಗಳ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ರಾಜಕಾರಣಿಯೂ ಆಗಿರುವಂತಹ ಇವರು ST ಸಮುದಾಯದವರು. ಮಾಧವಿ 80-90ರ ದಶಕದಲ್ಲಿ ಹೆಚ್ಚಾಗಿ ಕನ್ನಡ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದಂತಹ ನಟಿ ಮಾಧವಿ ಕನ್ನಡ ಸೇರಿದಂತೆ ತೆಲುಗು, ಮಲಯಾಳಿ ಭಾಷೆಗಳ 300ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು SC ಸಮುದಾಯದವರು. ಅರ್ಚನಾ ಕನ್ನಡ, ತೆಲುಗು, ತಮಿಳು, ಮಲಯಾಳಿ, ಹಿಂದಿ ಭಾಷೆ ಸೇರಿದಂತೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿರುವಂತಹ ಅರ್ಚನಾ ಕನ್ನಡದ ಒಂದು ಮುತ್ತಿನ ಕತೆ ಸಿನಿಮಾದ ಮೂಲಕ ಚಿರಪರಿಚಿತರು. ಇನ್ನು ಅರ್ಚನಾ ಅವರು SC ಸಮುದಾಯದವರು. Bangaru hanumanthu ಮನಮೆಚ್ಚಿದ ಬಂಗಾರು ಎಂಬ ಸಿನಿಮಾದ ಮೂಲಕ ಜನಪ್ರಿಯತೆ ಪಡೆದು ಮೊನ್ನೆ ನಡೆದಂತಹ ಸಂಡೂರು ಉಪಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದರು. ಇವರು ST ಸಮುದಾಯದವರು. ಸೀಮಾ ಬಿಸ್ವಾಸ್ ಬಾಲಿವುಡ್ ನಟಿ ಫೂಲನ್ದೇವಿ ಪಾತ್ರದ ಮೂಲಕ ಪ್ರಖ್ಯಾತಿ ಪಡೆದ ಸೀಮಾ ಬಿಸ್ವಾಸ್ ಹಿಂದಿ, ಇಂಗ್ಲಿಷ್ ಸೇರಿದಂತೆ ಹಲವಾರು ಭಾಷೆಗಳ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು SC ಸಮುದಾಯದವರು. ಶ್ರದ್ಧಾ ಆರ್ಯ ಕನ್ನಡದ ಡಬಲ್ ಡೆಕ್ಕರ್, ಮದುವೆ ಮನೆ ಸಿನಿಮಾಗಳು ಸೇರಿದಂತೆ ಕನ್ನಡ, ತೆಲುಗು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿರುವಂತಹ ಶ್ರದ್ಧಾ ಆರ್ಯ SC ಸಮುದಾಯಕ್ಕೆ ಸೇರಿದವರು. ಚಿರಾಗ್ ಪಾಸ್ವಾನ್ ಹಿಂದಿಯ ಸಿನಿಮಾದಲ್ಲಿ ನಟಿಸಿ ಪ್ರಸ್ತುತ ರಾಜಕಾರಣಿಯಾಗಿರುವಂತಹ ರಾಮ್ ವಿಲಾಸ್ ಪಾಸ್ವಾನ್ ಅವರ ಮಗ ಚಿರಾಗ್ ಪಾಸ್ವಾನ್ ಅವರದ್ದು SC ಸಮುದಾಯ. ಪ್ರಸ್ತುತ ಇವರು ಕೇಂದ್ರ ಸಚಿವರು ಕೂಡ ಆಗಿದ್ದಾರೆ. ಧನುಷ್ ತಮಿಳು ಪ್ರಸಿದ್ಧ ನಟ ನಿರ್ಮಾಪಕ ಧನುಷ್ ತಮಿಳಿನ ಪ್ರಸಿದ್ಧ ನಟ, ನಿರ್ಮಾಪಕ, ಹಿನ್ನೆಲೆ ಗಾಯಕ ಆಗಿರುವಂತಹ ಧನುಷ್ ತಮ್ಮ ಮಾಸ್ ಸಿನಿಮಾಗಳ ಮೂಲಕ ಜನಪ್ರಿಯತೆಯನ್ನು ಪಡೆದಿದ್ದಾರೆ. ಇವರು SC ಸಮುದಾಯದವರು. kiccha Sudeep ಕನ್ನಡದ ಬಾದ್ಶಾ kiccha Sudeep ಕನ್ನಡ ಸೇರಿದಂತೆ ವಿವಿಧ ಭಾಷೆಗಳ ಸಿನಿಮಾಗಳಲ್ಲಿ ನಟಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ನಟ, ನಿರ್ಮಾಪಕ, ನಿರ್ದೇಶಕ, ನಿರೂಪಕರಾಗಿರುವಂತಹ kiccha Sudeep ST ಸಮುದಾಯದವರು. ನೋಡಿದ್ರಲ್ಲ ಸ್ನೇಹಿತರೆ, ಇವರೇ SC ಮತ್ತು ST ಸಮುದಾಯದ ಕಲಾವಿದರು. ಸಿನಿಮಾ ರಂಗದಲ್ಲಿ ಇವರ ಸಂಖ್ಯೆ ಇನ್ನಷ್ಟು ಹೆಚ್ಚಾಗಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.